ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಾನದಲ್ಲಿಯೇ ಶ್ರೇಷ್ಠ ಯಾರಂತ ತಿಳ್ಕೊಳ್ಳೋಣ. ಒಂದು ದಿನ ಕೃಷ್ಣ ಹಾಗೂ ಅರ್ಜುನ ಇಬ್ಬರು ಕೂಡ ವಾಯುವಿಹಾರಕ್ಕಂತ ಹೋಗಿರ್ತಾರೆ. ಅಲ್ಲಿ ಕೂತ್ಕೊಂಡು ಮಾತನಾಡುವಾಗ ಅರ್ಜುನ ಕೃಷ್ಣಗೆ ಒಂದು ಪ್ರಶ್ನೆ ಕೇಳ್ತಾನೆ. ಕೃಷ್ಣ, ದಾನದಲ್ಲಿ ಯಾರು ಶ್ರೇಷ್ಠ ಅಂತ ಯಾರನ್ನೇ ಕೇಳಿದ್ರು ಎಲ್ಲರೂ ಕೂಡ ಕರ್ಣ ಅಂತಲೇ ಹೇಳ್ತಾರೆ. ಯಾರು ಕೂಡ ನನ್ನ ಹೆಸರು ಹೇಳಲ್ಲ, ನಾನು ಕೂಡ ದಾನ ಧರ್ಮ ಮಾಡ್ತೀನಲ್ವಾ ಅಂತ. ಆಗ ಕೃಷ್ಣ ಏನು ಮಾತನಾಡಲ್ಲ, ಸುಮ್ಮನೆ ಮುಗುಳ್ನಗುತ್ತಾ ಸುಮ್ಮನಾಗ್ತಾನೆ. ಆಮೇಲೆ ಕೆಲವು ದಿನಗಳ ನಂತರ ಕೃಷ್ಣ ಅರ್ಜುನ ಮತ್ತು ಕರ್ಣ ಇಬ್ಬರನ್ನು ಕೂಡ ಅವನ ಆಸ್ಥಾನಕ್ಕೆ ಕರೆಸಿ 3ರಿಂದ 4 ಚಿನ್ನದ ಮೂಟೆಗಳನ್ನ ಕೊಟ್ಟು ಇದನ್ನು ಒಳ್ಳೆ ಕಾರ್ಯಗಳಿಗೆ ಉಪಯೋಗಿಸಿ ಅಂತ ಹೇಳಿಬಿಟ್ಟು ಕೊಟ್ಟು ಕಳಿಸ್ತಾನೆ. ಅದಾದಮೇಲೆ ಇಬ್ಬರು ಕೂಡ ಅವರ ರಾಜ್ಯಕ್ಕೆ ತೆರಳ್ತಾರೆ. ಆವಾಗ ಅರ್ಜುನ ಅವನ ಆಸ್ಥಾನದಲ್ಲಿರುವಂಥ ಎಲ್ಲ ಪ್ರಜೆಗಳನ್ನ ಕರೆಸಿ ಸ್ವಲ್ಪ ಸ್ವಲ್ಪ ಚಿನ್ನಗಳನ್ನ ಎಲ್ರಿಗೂ ಕೊಡ್ತಾ ಬರ್ತಾನೆ. ಹೀಗೆ 3-4 ದಿನ ಕಳೆಯುತ್ತೆ. ಅದಾದಮೇಲೆ ಕೃಷ್ಣ ಅರ್ಜುನನ ಹತ್ರ ಬಂದು, ನಿನಗೆ ಅವತ್ತು ನಾನು ಚಿನ್ನ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ಏನು ಮಾಡಿದೆ ಅಂತ ಕೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಇನ್ನೂ ಕೂಡ 2 ಮೂಟೆ ಚಿನ್ನ ಬಾಕಿ ಇದೆ, ಎಲ್ರಿಗೂ ಹಂಚ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಾದಮೇಲೆ ಕೃಷ್ಣ ಹೇಳ್ತಾನೆ, ಹಾಗಿದ್ರೆ ಸರಿ ಹೋಗಿ ಕರ್ಣನ್ ಕೇಳೋಣ, ಕರ್ಣ ಏನು ಮಾಡ್ದ ತಿಳ್ಕೊಳ್ಳೋಣ ಅಂತ. ಆಮೇಲೆ ಇಬ್ಬರು ಕೂಡ ಅಂಗರಾಜ್ಯಕ್ಕೆ ಹೋಗ್ತಾರೆ. ಕರ್ಣನ್ ಕೇಳ್ತಾರೆ. ಕರ್ಣ ಅದಕ್ಕೆ ಹೇಳ್ತಾನೆ, ನೀನು ಯಾವತ್ತು ಕೊಟ್ಟಿಯೋ ಆವತ್ತಿನ ದಿನನೇ ಎಲ್ಲ ಕೊಟ್ಬಿಟ್ಟೆ ಕೃಷ್ಣ ಅಂತ. ಯಾರಿಗೆ ಕೊಟ್ಟೆ ಅಂತ ಕೇಳಿದಾಗ, ಒಬ್ಬ ಯುವಕ ಬಂದ, ಅವನು ಶಾಲೆ ಗೋಶಾಲೆ ಹೀಗೆ ಮುಂತಾದ ಉಪಯೋಗವಾದ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ದ, ಅದಕ್ಕೆ ಅವನಿಗೆ ಅಷ್ಟು ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಕೃಷ್ಣ ಈ ಉತ್ತರ ಕೇಳಿ ನಗುಮುಖದಲ್ಲಿ ಹೊರಡ್ತಾರೆ ಅರ್ಜುನ ಮತ್ತು ಕೃಷ್ಣ ಇಬ್ಬರು ಕೂಡ. ಆಮೇಲೆ ದಾರಿಲಿ ಬರುವಾಗ ಕೃಷ್ಣ ಅರ್ಜುನಂಗೆ ಉತ್ತರ ಕೊಡ್ತಾನೆ ಆವತ್ತು ಅವನು ಕೇಳಿದ ಪ್ರಶ್ನೆಗೆ. ಅರ್ಜುನ, ನೀನು ದಾನ ಮಾಡುವಾಗ ಮನಸ್ಸಿನಲ್ಲಿ ಯಾರು ಅರ್ಹರಿದ್ದಾರೆ, ಎಷ್ಟು ಕೊಡಬೇಕು ಅಂತೆಲ್ಲ ಲೆಕ್ಕಾಚಾರ ಹಾಕಿ ಕೊಡ್ತಿದ್ದೆ, ಅದಕ್ಕೆ ನಿನ್ನಲ್ಲಿ ಇನ್ನೂ ಆ ಚಿನ್ನದ ಮೂಟೆಗಳು ಉಳಿದಿದೆ. ಆದರೆ ಕರ್ಣ ಹಾಗಲ್ಲ, ಆ ವ್ಯಕ್ತಿ ಅರ್ಹ ಅನ್ಸಿದ ತಕ್ಷಣ, ಆ ವ್ಯಕ್ತಿ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ತಿದ್ದಾನೆ ಅಂತ ಅಂದ ತಕ್ಷಣ ಅವನು ಎಲ್ಲ ಚಿನ್ನಗಳನ್ನ ಅವನಿಗೆ ಕೊಟ್ಬಿಟ್ಟ, ಏನೇ ಮತ್ತೆ ಯೋಚನೆ ಮಾಡ್ದೇನೆ ಅಂತ ಹೇಳ್ತಾನೆ. ಅದಕ್ಕಾಗಿಯೇ ಕರ್ಣ ಶ್ರೇಷ್ಠ ಅಂತ ಕೃಷ್ಣ ಅರ್ಜುನಂಗೆ ಈ ಉದಾಹರಣೆ ಮೂಲಕ ತಿಳಿಸ್ಕೊಡ್ತಾನೆ.